ನಾನೆಬ್ಸುದು. ನಾಳೆ ಹಾಲಮತದ ಹುಲಿ ಯಾರಂತ ಕೇಳಿದ್ರ ಸಿದ್ದರಾಮಯ್ಯ ಸಾಹೇಬ್ರಂತ ಜಗಕ್ಕೆಲ್ಲ ಗೊತ್ತದ ಸರ್.
ಹೌದು
ಟಗರ್ ಯಾಕೆ ಹಿಂದೆ ಸರಿತೈತೆ ಅಂದ್ರ ಮುಂದೆ ಗುದ್ದಾಕಿ ಹಿಂದೆ ಸರಿತದ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು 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 ಹೌದು
ಹಿಂದೆ ಸರಿದ ಸಿದ್ದರಾಮಯ್ಯ ಮುಂದೆ ಯಾವಾಗ ಹಾತ್ ನೋಡಿ ದೆಹಲಿ ತಕ 5 ವರ್ಷ ಮುಖ್ಯಮಂತ್ರಿ ಗಚ್ಚಿ ನಮದ.
ಹೌದು.
ಇನ್ನೊಂದು ಹುಲಿನ ತಯಾರು ಮಾಡಿಬಿಟ್ಟಾನ ಸಿದ್ದರಾಮಯ್ಯ ಸಾಹೇಬರು.
ಯಾವ ಹುಲಿಯಪ್ಪ ಅದು?
ಅದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನಾಳೆ ಬರ್ತಾ ಇದ್ದಾರೆ ಬಂಧುಗಳಿಗೆ, ತಮ್ಮೆಲ್ಲರಿಗೂ ಗೊತ್ತಿರಬೇಕು.
ಹೌದು ಹೌದು ಹೌದು.
ಶಿವ ಪಾರ್ವತಿಯನ್ನ ಮೆಚ್ಚಿಸಿದಂತ ರಾಗ ಎಲ್ಲಿ ನಡೆದೈತೆ ಅಂತ ಕೇಳಿದ್ರೆ ಕೋಳಿಗುಡ್ದಾಗ ನಡೆದದ. ಆತ್ಮೇಲೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರ ಕೋಳಿಗುಡ್ಡ ಗ್ರಾಮದೊಳಗ ಮಾಳಿಂಗೇಶ್ವರ ಜಾತ್ರೆ ಬಹುಶಃ ಹೆಂಗ್ ನಡೆದೈತೆ ಅಂತ ಕೇಳಿದ್ರೆ ಇವತ್ತ ಹಾಲು ಮತದೊಳಗೆ ಹಂಡೆ ದಟ್ಟು ಹಾಲು ಕುಡ್ದಟ್ಟು ಈ ಜನರಿಗೆಲ್ಲ ಸಂತೋಷ ಆಗೈತೆ.
Hello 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 hello. ಹಾ
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಡೊಳ್ಳಿನ ಹಾಡ್ಕಿ ಹೆಂಗ್ ನಡೆದಾವ ಅಂತ ಕೇಳಿದ್ರೆ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ,
ಹೌದು
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಭೂತಾಳಿ ಮಾಸ್ತರಪ್ಪ ಅಂತ ಕೇಳಿದ್ರ ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರದೊಳಗ ಕಂಚಿನ ಕಂಠ ಗಾನ ಕೋಗಿಲೆ ಇಂಗಳೇಶ್ವರ ಸಿರ್ಸೈಲ ಹಾಡಿದಂಗ ಹಾಡ ಹಾಡಕತ್ತಾನ ಬಂಧುಗಳು.
ಹಾ ಹೌದು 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 ಹೌದು
ಜೋರಾದ ಚಪ್ಪಾಳೆ ತಟ್ಟಬೇಕು. ಏನ್ ಅವನ ಮಾರ್ಗ ನೋಡ್ಬೇಕು ಸರ್.
ಹೌದು
ಮಾರ್ಗ ಹಾಡೋ ಮುಂದೆ ನೋಡಿದ್ರ ಅರಟಾಳದ ಹುಲಿ ಅರಬಾಟ್ಲೆ ಹಾಡ ಅರಟಾಳ ಕಲಿಮೇಶ್ ಊರ್ದ ಬಂದಾನ.
ಹಾ ಹೌದು ಹೌದು
ಭೀಮವನ ದಿಮ್ಮ ಬಾರ್ಸಾಕ ಭೀಮವನ ದಿಮ್ಮಿ ಹೆಂಗ ಹಿಡಿಬೇಕು ಗೊತ್ತಾಗವತ್ತು, ಅಟ್ಟು ಓಡತ್.
ಹಾ ಹಾ
ಬಹುಶಃ ಮಾರ್ಗದೊಳಗೆ ನಾನು ಬಹಳ ಕಡೆ ನೋಡಿದ್ದೀನಿ. ಮಾರ್ಗದೊಳಗೆ ಈ ಭಾಗದೊಳಗೆ 1 ನಂಬರ್ ಹಾಡೋರು ಯಾರಪ್ಪ ಅಂತ ಕರೆ ಇಂಗಳೇಶ್ವರ ಸಿರ್ಸೆಲ್ಲ ಸೋನ್ಯಾಳ ಹನುಮಂತಗೌಡ ಅರಟಾಳ ಕಲಿಮೇಶ್ ಅಂತ ಜಗ ಎಲ್ಲ ಸುದ್ದಿ ಸಾರ್ತದ. ಇದು ಗಂಡ ಹಾಡೋರೊಳಗೆ.
ಹೌದು ಹೌದು
ಇನ್ನ ಹೆಣ್ಣು ಹಾಡೋರೊಳಗೆ ನಮ್ಮ ಅಕ್ಕನ ಮ್ಯಾಲಿನೊಳಗೆ ಅವಾಗ ನಾ ಮಾತಾಡಿ ಹೇಳ್ತೀನಿ ಸರ್.
ಹೌದು ಹೌದು ಆ ಕಡೆ ಬಾಗ.
ಅವ್ರನ್ನ ಬಿಟ್ರೆ ಈಗ ಸದ್ಯ ಕಾಟಾದೊಳಗ ಮಾರ್ಗ ಹಾಡ್ಲಾಳಕ ಉತ್ತರ ಕರ್ನಾಟಕದೊಳಗ ಏರಿಳಿತದೊಳಗ ಖತರ್ನಾಕ್ ನಂಬರ್ 1 ಯಾರತ್ಕರ ಸಿಂದಗಿ ಭೂತಾಳ ಮಾಸ್ತರ್ಗಳು ಒಂದ್ಸರ ಜೋರಾದ ಚಪ್ಪಾಳೆ ತಟ್ಬೇಕು ಸರ್.
ಹಾ ಹೌದು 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 ಹೊಡಿ ಹೊಡಿ ಹೊಡಿ.
ಹಾಡಿದ್ರೆ ಹಂಗ ಆಡ್ಬೇಕು ಸರ್. ಹೌದ್ ಹೌದ್ ಅನ್ಬೇಕು.
ಹೌದು
ನಾಗರ ಪಂಚಮ್ಯಾಗ ಜೋಕಾಲಿ ಏರಿದಂಗ ಜೋಕಾಲಿ ಇಳ್ದಂಗ ಎಲ್ಲಿ ನಡೆದವ ಹಾಡಿಕೆ ಅಂತ ಕೇಳಿದ್ರ ಅದು ಕೋಳಿಗುಡು ಗ್ರಾಮದ ಮಾಳಿಂಗೇಶ್ವರ ಜಾತ್ರೆ ಆಗಿ ನಡೆದವ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು ಹೌದು ತೂಗಿದಂಗ ಎಲ್ಲಪ್ಪ? ಹೌದು ಹೌದು
ಸಾಹೇಬ್ರ PSI ಸಾಹೇಬ್ರು ಕೂತಾರ ಬರ್ಮಪ್ಪ ಮಂಟೂರ್ ಅವ್ರ. ಹೌದಂದ್ರೆ ಚಪ್ಪಾಳೆ ತಟ್ಟಬೇಕು ನಮ್ಮ ಕಲಾವಿದರಿಗೆ ಬಂಧುಗಳೇ. ಯಾಕಂತ ಕೇಳಿದ್ರೆ ಇದು ಕಲೆ, ಗಾನ ಕೋಗಿಲೆ ಕಲೆ, ಗಾರುಡಿಗರ ವಿದ್ಯಾ, ಇದು ಯಾರಿಗೆ ಬೇರೆದವರಿಗೆ ಸಿಕ್ಕಿಲ್ಲ. ಇವತ್ತ ಮಾಳಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದನ ಪಾದಾರವಿಂದಗಳಲ್ಲಿ ಪಡಮಟ್ಟು ಅವನ ಪರಮ ಶಿಶುಮಗ ಯಾರಂತ ಕೇಳಿದ್ರ ಹಗಲು 12 ವರ್ಷ ಇರುಳು 12 ವರ್ಷ ತಪ್ಪದ 24 ವರ್ಷ ಸೇವಾ ಮಾಡಿ ಗೊಡಿಗರಿ ಗುಡ್ದಾಗ ಸಾಕ್ಷಾತ್ ಶಿವನನ್ನು ತೆರಗಿಳಿಸಿಕೊಂಡ ಅವನು ಲಿಂಗ ಬೀರಾಣ ದೇವರು.
ಹೌದು ಹೌದು.
ಆ ಲಿಂಗ ಬೀರಾಣ ದೇವರ ಪರಮ ಶಿಷ್ಯ ಯಾರಂತ ಕೇಳಿದ್ರ ಗೊಡಿಗೇರಿ ಗುಡ್ದಾಗ ಶಿವ ಪಾರ್ವತಿ ದರಿಗೆ ಬಂದು ಕೇಳ್ತಾರೆ, ಬೀರಪ್ಪ 24 ವರ್ಷ ತಪಾಸ್ ಮಾಡ್ತೇವೆ ಯಾಕಂತ ಕೇಳಿದೊಳಗ ಸವಿಲಾರದ ಶಿಶುವಾಗ ಬೇಕಂದಾಗ ಯಾರನ್ನ ಪಡೆದಾನ ಅಂತ ಕೇಳಿದ ತಂದೆ ತುಕಾಪರಾಯ, ತಾಯಿ ಅಮೃತಬಾಯಿಯ ಪುಣ್ಯವದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮಪ್ಪ ಹುಲಿಜಂತಿ ಸಿದ್ದು ಮಾಳಿಗರಾಯನ ಪಡೆದಾನ.
ಯಾರಪ್ಪ? ಅವಾಗ ಸಿದ್ಧಮಾಳಿಂಗರಾಯ
ಅಂತ ಮಾಳಿಗರಾಯ ಎಲ್ಲಿ ಬಂದು ನಡೆದಾನ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಕೋಳಿ ಗುಡ್ಡದೊಳಗೆ ಬಂದು ನಡೆದಾನ.
ಎಲ್ಲಿಯಪ್ಪ?
ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು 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 ಹೌದು.
ಇವತ್ತು ಜಾತ್ರೆ ಹೆಂಗ ನಡೆದೈತೆ ಅಂತ ಕೇಳಿದ್ರೆ ಹೋದ ವರ್ಷ ನಾನು ನೋಡಿದ್ದೀನಿ, ನಾಯಿ ಸರ್ತಿ ಇಟ್ಟಿರಿ ಸರ್.
ಹಾ
ಮಾಳಿಗರಾಯನ ಕುರಿ ಒಳಗ ಗುಲ್ಯ ಮತ್ತು ಮುರುಗ್ಯ ಅಂತ ನಾಯಿ ಇದ್ದು ಅಂತ ಸಂಸ್ಕಾರ ಸಂಸ್ಕೃತಿ ಉಳಿಸಿರ್ತಕ್ಕಂಥ ನಾಡು ಯಾವ್ದಾದ್ರು ಇದ್ರ ಅದು ಕೋಳಿಗುಡ್ಡ ನಾಡು ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ಬೇಕು ಸರ್.
ಹೌದು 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 ಹೌದು.
ಬಹುಶಃ ಇಲ್ಲಿ ಒಂದಲ್ಲ ಎರಡಲ್ಲ 3 ದಿನ ಕಾರ್ಯಕ್ರಮ ನಡೆದಾವ ಸರ್. ಗಂಡಸರ ಆಟ ಕಬಡ್ಡಿ ಬಹಳ ಅದ್ಭುತಪೂರ್ವವಾಗಿ ನಡೆದದ.
ಹೌದು
ಡೊಳ್ಳು ಬೆರೆಸಿ ನಾನೇ ಎಬ್ಸುದು. ನಾಳೆ ಹಾಲಮತದ ಹುಲಿ ಯಾರಂತ ಕೇಳಿದ್ರ ಸಿದ್ದರಾಮಯ್ಯ ಸಾಹೇಬ್ರಂತ ಜಗಕ್ಕೆಲ್ಲ ಗೊತ್ತದ ಸರ್.
ಹೌದು
ಟಗರ್ ಯಾಕೆ ಹಿಂದೆ ಸರಿತೈತೆ ಅಂದ್ರ ಮುಂದೆ ಗುದ್ದಾಕಿ ಹಿಂದೆ ಸರಿತದ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು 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 ಹೌದು
ಹಿಂದೆ ಸರಿದ ಸಿದ್ದರಾಮಯ್ಯ ಮುಂದೆ ಯಾವಾಗ ಹಾತ್ ನೋಡಿ ದೆಹಲಿ ತಕ 5 ವರ್ಷ ಮುಖ್ಯಮಂತ್ರಿ ಗಚ್ಚಿ ನಮದ.
ಹೌದು.
ಆ ಹುಲಿ ಇದ್ರೊಳಗಿದ್ರ ಇನ್ನೊಂದು ಹುಲಿನ ತಯಾರು ಮಾಡಿಬಿಟ್ಟಾನ ಸಿದ್ದರಾಮಯ್ಯ ಸಾಹೇಬರು.
ಯಾವ ಹುಲಿಯಪ್ಪ ಅದು?
ಅದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನಾಳೆ ಬರ್ತಾ ಇದ್ದಾರೆ. ಬಂಧುಗಳಿಗೆ ತಮ್ಮೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ಬಹಳ ಅದ್ಭುತ ನಾಳೆ ಕಾರ್ಯಕ್ರಮ ಅದ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ಇವತ್ತು ಎಲ್ಲರೂ ಕೂಡ ಭಾಗಿಯಾಗಿದ್ರಿ. ಇವತ್ತು ಹೊತ್ತೆರ್ತಕ್ಕ ಡೊಳ್ಳಿ ನಾಡು ಹೆಂಗ ನಡೀತಾವಂತ ಕೇಳಿದ್ರ ನಮ್ಮ ಭೂತಾಳಿ ಸಿಂದಗಿ ಮಾಸ್ತರ್ಗೆ ಟಕ್ಕರ್ ಕೂಡ ಯಾರು ಬಂದಾರ ಅಂತ ಕೇಳಿದ್ರ ಬೆಳಗಾವ ಜಿಲ್ಲೆಯ ಸಕ್ಕರೆ ನಾಡಿನ ಒಳಗ ಅಕ್ಕರೆಯಿಂದ ಯಾರನ್ನ ಬರಮಾಡಿಕೊಂಡಿವಿ?
ಹೆಂಗಪ್ಪ? ಹಾ
ಭೂತಾಳಿ ಮಾಸ್ತರ್ನ ಬರಮಾಡಿಕೊಂಡಿವಿ ಇವತ್ತು ಅಕ್ಕರೆದಿಂದ. ನೀ ನೋಡು ಭೂತಾಳಿ ಮಾಸ್ತರ್, ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬ್ಯಾರೆ, ಇಲ್ಲಿ ನಿನಗೆ ಹಾಡಿಕೆಗೆ ಇದ್ದಟ್ಟು ಗೌರವ ಬಹುಶಃ ಎಲ್ಲೈತೆ ಗೊತ್ತಿಲ್ಲ. ಹೊತ್ತೇರತಕ್ಕ ನಿನಗೇನದ ನೋಡು, ಹೂವಿನ ಹಾರ, ರೊಕ್ಕ, ರೂಪಾಯಿ ಎಲ್ಲಾ ಬರುವಂಗ ನಿನ್ನ ಕಾರ್ಯಕ್ರಮ ಆಗ್ಬೇಕು.
ಹೌದು
ಯಾಕಂದ್ರೆ ಭೂತಾಳಿ ಮಾಸ್ತರಪ್ಪ ಅಂತ ಕೇಳಿದ್ರೆ ಅರಟಾಳ ಕಲಿಮೇಶ, ಸಂಕನಾಳ ಗುರುಲಿಂಗ, ಸೋನಾಳ ಹನುಮಂತ ಗೌಡ, ಯಾರ ನಮ್ಮ ಸಿರುಗೂರು ಹನುಮಂತ ಮಾಸ್ತರ್, ಎಟ್ಟೆಟ್ಟು ಕವಿಗಳದಾರಲ್ಲ ಹಲವು, ಅಷ್ಟೆಲ್ಲ ಕವಿಗಳು ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಸಿಂದಗಿ ಮಾಸ್ತರ್ನ ಇಕ್ಕೊಲ್ಲಿದ್ದಾರೆ ತಮ್ಮ ಬಂಧುಗಳೇ. ಅಂತ ಒಬ್ಬ ಒಳ್ಳೆಯ ಸಾಹಿತ್ಯಗಾರ ನಮ್ಮ ಗ್ರಾಮಕ್ಕೆ ಬಂದಾನ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಬಹಳ ಅದ್ಭುತ ಸಾಹಿತ್ಯ ಬರಿತಾನೆ ಸರ್.
ಹೌದು ಹೌದು
ಸಿರಿಡೋಣ ಮಠದಾಗ ಬೀರಣ್ಣ ದೇವರ ಸೇವಾ ಮಾಡ್ತಿದ್ದ ಮಾಳಿಗರಾಯ ಡೊಳ್ಳು ತಾಳನ ಬಡಿತಿದ್ದ, ಕೈಲಾಸ ಕೇಳ್ತಿತ್ತಂತ, ಕೈಲಾಸ ಕೇಳ್ತಿತ್ತಂತ. ಅಂತ ನಮ್ಮ ಅಪ್ಪನ ಜಾತ್ರೆಗೆ ಸಿಂದಗಿ ಭೂತಾಳಿ ಮಾಸ್ತರ್ ಬಂದಾನ. ಇವನೊಂದಿಗೆ ಅಕ್ಷಯ, ನಿಂದೇನಪ್ಪಾ ಕೆಲಸ ಅಂತ ಕೇಳಿದ್ರ ಅಕ್ಷಯ್ ಬಂದಾನ, ಗುಣಿಕಿ ಅಕ್ಷಯ್ ಅಂತ ಕರಿತಾ ಇದೀವಿ. ಅಕ್ಷಯ ನಂತರ ಲಕ್ಕಪ್ಪ, ನೀವೇನದಾರ ನೋಡ್ತಮ್ಮ, ಇಬ್ರು ತಾಳ ಬಾರ್ಸವ್ರ. ಇವತ್ತು ತಾಳಿನ ಒಳಗ ಸುಮಿತ್ರಕ್ಕ ಮುಗುಳ್ಯಾಳ ಮ್ಯಾಳ್ನಾಗ ಏನು ತಾಳ ಬಾರಿಸ್ತಾರ, ತಾಳಿನವ್ರಿಗೆ ತಾಳಿನವ್ರಿಗೆ ಆಗಿರ್ಬೇಕು ಕುಸ್ತಿ. ನೀವೇನು ಜಿಗದಾಡ ಬಾರಿಸ್ಯಾರ ತಮ್ಮ, ನಾಲ್ಕು ಲಗ ಹೊಡೆದು ದೇವ್ರಿಗೆ ಬರ್ತಕ್ಕಂಥ ಕಲಾವಿದರು ಸುಮಿತ್ರಕ್ಕ ತಂದಾಳ ಇವತ್ತು. ಏ ನೋಡ್ಕೋರಿ ಎಲ್ಲ ಚಂದಂಗೆ ಚಂದಂಗೆ ನೋಡ್ಕೋಬೇಕು. ಈಗ ನಿಮಗದ ಸುಮಿತ್ರಕ್ಕ ಆಗಿಲ್ಲ, ತಾಳಿನವ್ರು ತಾಳಿನವ್ರಿಗೆ ಆಗ್ಬೇಕು. ಇನ್ನು ಯಾರಂದ್ರೆ ಡಗ್ಗಾದವ ಬಂದಾನ ಸರ್ ಭೀಮು ಮಾಸ್ತರ್. ಬಹಳ ಅದ್ಭುತ ಬರ್ಸಿಪ್ಪ ಭೀಮು ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅದ್ಭುತಪೂರ್ವವಾಗಿ ಬರ್ಸಿದ್ದಾನೆ. ಡೊಳ್ಳದವಂತೂ ನೋಡತ್ತಮ್ಮ ಭೀಮು ಮಾಸ್ತರ್ ಇವ ಆಲ್ರೌಂಡರ್ ಸರ್. ಇವ ಡಗ್ಗ ಕೊಟ್ಟರು ಹೊಡೆತಾನ, ಡೊಳ್ಳು ಕೊಟ್ಟರು ಹೊಡೆತಾನ, ತಾಳ ಕೊಟ್ಟರು ಹೊಡೆತಾನ, ಹಿಮ್ಮೇಳಾದ್ರೂ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ, ಅರಟಾಳದ ಅರಬಾಟ ಹುಲಿ ಕಲ್ಮೇಶ್ವರ ಊರದಿಂದ ಬಂದಿದ್ದಾನೆ. ಭೀಮು ಮಾಸ್ತರ್ಗೆ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸರ್ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗಟ್ಟಲ್ಲ ವಿಶ್ವದ ತುಂಬೆಲ್ಲ ಕೋಳಿಗುಡ್ಡದ ಜಾತ್ರೆ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಯೂಟ್ಯೂಬ್ದ ಕಲಾವಿದರ ಅಣ್ಣವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಇನ್ನ ರಾಜು ಅತ್ನಿ ಬಂದಿದ್ದ, ನನ್ನ ಕೈ ಮಾಡಿಬಿಡು ರಾಜುವನ, ಎಲ್ಲಿದಿ ರಾಜೀವನ ಯೂಟ್ಯೂಬ್ದವರು. ಇನ್ನ ಸುರೇಶ್ ಅವರು ಕೂಡ ಅಥಣಿದಿಂದ ಬಂದಿದ್ದಾರೆ. ಇನ್ನು ಅದೇ ತರನಾಗಿ ಉದಯ್ ಬನ್ನಿ ಚಿಕ್ಕೋಡಿ ತಾಲೂಕದಿಂದ ಸರ್. ಅವನ್ ಏನಂತ ಕೇಳ ಮೆಡಿಕಲ್ ಸ್ಟೋರ್ ಅದ ಸರ್, ಅವನೊಂದು ಹಾಬಿ. ಉತ್ತರ ಕರ್ನಾಟಕದೊಳಗೆ ಎಷ್ಟು ಮಂದಿ ಕಲಾವಿದರ ಕಲಾವಿದರನ್ನೆಲ್ಲ ಬೆಳಗ್ಗೆ ತರ್ತಕ್ಕಂಥ ಕೆಲಸ ಉದಯ್ ಚಿಕ್ಕೋಡಿದಿಂದ ಬಂದಿಪ್ಪ, ನಿನಗೆ ಹೃದಯಪೂರ್ವಕವಾದಂಥ ಸ್ವಾಗತ ಸುಸ್ವಾಗತ. ಇನ್ನು ಕಾಮಂತಣ್ಣ ನಿಪ್ನ್ಯಾಳ ಅಂತೇಳಿ ಮಾಳು ನಿಪ್ನ್ಯಾಳ ಊರದಿಂದ ಬಂದಿದ್ದಾರೆ. ನಮಗೆಲ್ಲ ಜಾನಪದ ಕಲಾವಿದರು ಮಾಳು ನಿಪ್ನ್ಯಾಳನು ಕೂಡ ಮೊಟ್ಟ ಮೊದಲ ಕಂಕನೋಡಿ ಗ್ರಾಮದಾಗ ಡೊಳ್ಳಿ ನಡ ಹಾಡ್ತಿದ್ದ ಮಾಳು ನಿಪ್ನ್ಯಾಳ. ಏ ಮಾಳು ಬಹಳ ಚಂದ ಹಾಡ್ತೀವೋ, ಉತ್ತರ ಕರ್ನಾಟಕದ ನಿನ್ನ ಹೆಸರು ಆಗ್ಬೇಕಂತ ಹೇಳಿ ಡೊಳ್ಳಿನ ಹಾಡಿನೊಳಗೆ ಅಂದದ್ದು ಬಹುಶಃ 5-6 ಹಾಡಿನೊಳಗೆ ಹಾಡಿ ತೋರಿಸಿದ್ದಾನೆ. ಅಂತ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಕಾಮಂತನ ನಿಪ್ನ್ಯಾಳವರು ಕೂಡ ಬಂದಿದ್ದಾರೆ. ಇನ್ನ ಅದೇ ತೆರನಾಗಿ ಅಮೋಗಿ ಇಂಗಳೇಶ್ವರ್, ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರದಿಂದ ಬಂದಿಯಾನ, ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಇನ್ನು ಭೀಮೋಣ್ಣ ನಾಗರಾಳ್ ಎಲ್ಲಿದ್ದಾನಪ್ಪ? ಭೀಮೋಣ ನಾಗರಾಳ್ ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ನಿಂಗಪ್ಪ ದುರ್ಗಣ್ಣವರು ಒಳ್ಳೆಯ ಯೂಟ್ಯೂಬ್ ಕಲಾವಿದರು, ಅವರು ಕೂಡ ಬಂದಿದ್ದಾರೆ. ಇನ್ನ ನಮ್ಮ ಬಾಗೇನಾಡಿನ ಬಂಟ ಯಾರಂತ ಕೇಳಿದ್ರೆ ನಮ್ಮ ಹಾಲು ಅವರು ಬಂದಿದ್ದಾರೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಹಾಲು ಪೂಜೆನವರಿಗೆ. ಹಲೋ, ಈ ಭಾಗದೊಳಗೆ ಯಾರಲ್ಲೇ ಡೊಳ್ಳಿನ ಹಾಡಿಕೆ ಇರ್ಲಿ, ಯಾರು ಬಂದವ್ರನ್ನ ಬರಮಾಡಿಕೊಳ್ಳಬೇಕು, ನೀ ಇದೇ ಊರವದಿ, ಅದಕ್ಕೆ ನಿನಗೆ ಹೇಳ್ತಾ ಇದ್ದೇನೆ, ಇದೇ ತಾಲೂಕದವ. ಇನ್ನ ಅಜಯ್ ರಾಯ್ಬಾಗ್ ಅವನು ಕೂಡ ಬಂದಿದ್ದಾನೆ. ನಿಮ್ಮೆಲ್ಲರಿಗೂ ಕೋಳಿಗುಡು ಗ್ರಾಮದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತನ ಬಯಸಿ, ಏನು ವಿಷಯ ಅಂತ ಕೇಳಿದ್ರೆ ವಿಷಯ ಏನು ಬಾಳಿಲ್ಲ, ಡೊಳ್ಳಿನ ಹಾಡಿಗೆ ಮಹತ್ವ ಕೂಡ ಅಂತ ಹೇಳಿದ್ದಾರೆ. ನಮ್ಮವುಗಳು ಎಷ್ಟೋ ಮಂದಿ ತವರು ಮನೆಗೆ ಬಂದಾರ. ನಾಗರ ಪಂಚಮಿನೂ ಆತು, ಮಾಳಿಗರಾಯನ ಜಾತ್ರೆನೂ ಆತು. ನಿಮಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವ ನೀವೆಲ್ಲ ಹರಕೆ ಕೊಡಕ್ ಬಂದಾರಿ. ಹಾಲುಂಡ ತವರಿಗೆ ಏನಂದು ಹಾಡಲಿ ಹೊಳೆದಂಡೆಯಲ್ಲಿರುವ ಕರಿಕಿಯ, ಹೊಳೆದಂಡೆಯಲ್ಲಿರುವ ಕರಿಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ತಿಳಿದು ಆಶೀರ್ವಾದ ಮಾಡಕ್ ಬಂದರಿವ. ಗಂಡಿನ ಮನೆಯಿಂದ ಏನು ತಂದರಿ? ನಮ್ಮಪ್ಪ ಸಿದ್ದರಾಮಯ್ಯ ಸಾಹೇಬ್ರು 2,000-2,500 ರೂಪಾಯಿ ಹಾಕ್ಯಾನ, ನಮ್ಮದೊಟ್ಟು ಪಟ್ಟಿ ಮುಟ್ಲತ್ ಬಾರಿಸಿ ಹೋಗ್ರವ ಎಲ್ಲರೂ.
ಹೇಳ್ತಮ್ಮ.
ಹಲೋ ಹಲೋ ಸರ್, ಇವರು ಹರಕೆ ಕೊಡ್ಲಾಕ್ ಬಂದಿಲ್ರಿ ಹೆಣ್ಮಕ್ಳು, ಬಂಗಾರ ಬೆಳ್ಳಿ ಸೀರೆ ಜಂಪರ ಒಯ್ಲಕ್ ಬಂದಾರ್ರಿ ತವ್ರ ಮನೆಗೆ.
ಅದಕ್ಕ
ನಿಮಗ್ ಗೊತ್ತಿಲ್ಲ ಅವ್ರು ವರ್ಷಕ್ಕೊಮ್ಮೆ
ಹಿಂಗಾತನ್ರಿ, ನಾ ಹರಕೆ ಕೊಟ್ಟ ದೇವ್ರ ಜಾತ್ರೆಗೆ ಹರಕೆ ಕೊಡಕ್ ಬಂದಾರತ್ತ ನಾವು ತಿಳಿದ್ವಿ.
ಇಲ್ರಿ.
ಯಾವಾಗ್ರ ಕೊಟ್ಟಂತದ್ದು ತೆಗೆದುಕೊಂಡು ಹೋಗ್ರಿ. ನಮ್ಮ ಕೋಳಿಗುಡ್ಡ ಗ್ರಾಮದ ಹೆಣ್ಮಕ್ಳು ಹೆಂಗಂತ ಕೇಳ, ಎಂದೂ ಬೇಡಿಲ್ಲ, ಎಂದೂ ಕಾಡಿಲ್ಲ, ಕೊಟ್ಟಟ್ ಯಾವಾಗ ಬಿಟ್ಟು ಹೋಗಿಲ್ಲ ಯವ್ವ ನೀವು. ನಿಮಗೂ ಕೂಡ ಹಾರ್ದಿಕವಾಗಿ ಅಭಿನಂದನೆಗಳು ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಅದಕ್ಕ ಯಥಾಪ್ರಕಾರವಾಗಿ
ಯಾವಾಗ ನೋಡ್ರಿ ಇವ್ರು ಏನ್ರ ಹೇಳತ್ತಿರ್ತಕ್ರ ನೀವು ಬಿಟ್ಟು ಹೋಗ್ಲಕ್ ಹೋಗ್ಬೇಡ್ರಿ, ಇನ್ನ ಒಟ್ಟ ಬಿಡ್ಲಕ್ ಹೋಗ್ಬೇಡ್ರಿ, ಕಾಡಿ ಬೇಡ್ರಿ, ಕಡಿಕ್ ಹೋಯ್ರಿ.
ಅದಕ್ಕೆ ಯಾಕಂತ ಕೇಳಿದ್ರೆ ಹೆಣ್ಮಕ್ಳಿಗೆ ಕೊಟ್ಟ ಮನಿ ಐತೆ ಅಂತ ಹೇಳ್ಯಾರ, ದೇವ್ರು ಕೊಟ್ಟ ಮನಿ ಐತೆ ಅಂತ ಹೇಳ್ಯಾರ. ಬಂಧುಗಳೇ, ಇವತ್ತ ಬಾಳ್ ಮಾತನಾಡದೆ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ಹೊತ್ತೇರತಕ್ಕ ವಿಷಯ ನಾಮ ಶ್ರೇಷ್ಠ ನೇಮ ಶ್ರೇಷ್ಠ ಅಂತಕ್ಕಂಥ ವಿಷಯ ನಡೀತದ.
ಹಲೋ.
ಹೌದು.
ನೀವು ಯಾವ್ದು ವಿಷಯವನ್ನು ಹಿಡ್ಕೋತಿರ್ಲಿಲ್ಲ ಭೂತಾಳಿ ಮಾಸ್ತರ, ಆ ವಿಷಯವನ್ನು ಬಿಟ್ಟು ಅವರು ಮಾತಾಡ್ತಾ ಇದ್ದಾರೆ. 10-10 ನಿಮಿಷ ಮಾತಾಡ್ಲಿಕ್ಕೆ ಮಾತ್ರ ಅವಕಾಶ. ಡೊಳ್ಳಿನ ಹಾಡನ್ನು ಶಾಂತ ರೀತಿಯಿಂದ ಕೇಳಬೇಕು. ಹೋದ ವರ್ಷ ನಮ್ಮ ಸುಮಿತ್ರಕ್ಕ ಮುಗುಳ್ಯಾಳ ಇದೇ ಗ್ರಾಮಕ್ಕೆ ಬಂದಿದ್ದಳು. ಬಂದು ಉತ್ತಮ ರೀತಿಯಿಂದ ಹಾಡಿಕೆ ಮಾಡಿದಾಳೆ. ಎರಡೂ ಮೇಳ ಬಹಳ ಸುಂದರವಾಗಿರ್ತಕ್ಕಂಥ ಮೇಳ ಇವತ್ತು ಎಲ್ಲಿ ಬಂದಾವ ಅಂತ ಕೇಳಿದ್ರೆ ಕೋಳಿಗುಡು ಗ್ರಾಮದಾಗ ಬಂದಾವ. ಹೊತ್ತೇರತಕ್ಕ ನಾವು ನೀವೆಲ್ಲರೂ ಮಾಳಿಗ್ರೇಯ ಏನ್ ಮಾಡಿದ, ಬೀರ್ ದೇವ್ರು ಏನ್ ಮಾಡಿದ, ನಮ್ಮವ್ವ ಚಿಂಚಲಿ ಮಾಯಾಕ ಬೀರಾಣ ದೇವ್ರು ನಾನು ಹೆಂಗೆ ಎತ್ಕೊಂಡು ಜೋಪಾನ ಮಾಡಿ ಕ್ವಾನೇಶ್ವರ ದೈತ ನಾನು ಹೆಂಗೆ ಮರ್ದನ ಮಾಡಿದ ಅಂತಕ್ಕಂಥ ವಿಷಯ ಬಹಳ ಸವಿವರವಾಗಿ ಸಾಂಗವಾಗಿ ಎರಡೂ ಮೇಳದವರು ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮ ನಡೆಸುತ್ತಾರೆ. ಆ ಕಡೆ ಇನ್ನೊಬ್ಬ ಕವಿ ಬಂದಾಳ, ಸಕ್ಕುಬಾಯಿ ಅಂತ ಬಂದಾಳ, ಬಹಳ ಅದ್ಭುತ ಹಾಡ್ತಕ್ಕಂಥ ಅವಿ ಆ ಮ್ಯಾಳಿನೊಳಗೆ ಬಂದಾಗ ಆಕೆನ ಪರಿಚಯ ಮಾಡಿಸ್ತಾ ಇದ್ದೇನೆ. ಒಟ್ಟ ಇವತ್ತು ನೋಡ್ರಿ, ನೀವು ಎರಡು ಮೇಳ ತರ್ಸಿರ್ ಕರೆ ನಾಲ್ಕು ಮ್ಯಾಳದಾಗ ಭಾಷಾಡ್ತಕ್ಕಂಥ ಮ್ಯಾಳೆಲ್ಲ ಎಲ್ಲಿ ಬಂದತಿ? ಇವತ್ತು ಕೋಳಿಗುಡುಕು ಬಂದದ. ಇದು ಜಿದ್ದಾ ಜಿದ್ದಿ ಹಾಡಿಕೆದ. ಅಲ್ಲದ ನೋಡ್ರಿ ಹುಲಿ ಆ ಕಡೆ ಕೈ ಮಾಡಾಕತೈತಿ ನೋಡ್ರಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟರಿ ಅವರಿಗೆ. ಈಗ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದೀವಿ. ದಯಮಾಡಿ ಯಾರು ರೊಕ್ಕ ಯಾರು ಹಾಕ್ತಿರ್ಲ ಸರ್, ರೊಕ್ಕ ಯಾರು ಹಾಕ್ತಿರಿ ಅಲ್ಲಿ ಎಡಗಡೆ ಬಂದ ನಮ್ಮ ಶಂಕರ್ ಮಂಟೂರ್ ಸರ್ ಹೆಸರು ಬರ್ಕೋತಾರ, ರಮೇಶ ಶಂಕರ. ರೊಕ್ಕ ಹಾಕಿದವ್ರು ಹೆಸರು ಬರ್ಸಿ ಹೋಗ್ಬೇಕು. ನಾವು ಒಮ್ಮೆ ಬರಬರ ಓದಿ ಹೇಳಿಬಿಡ್ತೀವಿ ಸರ್. ಇಲ್ಲಿ ಹಾಡ್ಕಿಗೆ ಬಂದ ನಾವು 10 ರೂಪಾಯಿ ಹಾಕಬೇಕಾಗಿತ್ತು ಅಂತ ಅನಿಸಂದ್ ಹಂಗ ಹೋಗ್ಬೇಡ್ರಿ. ನಿಮಗೆ ಯಾರಿಗೆ ಹಣ ಹಾಕಬೇಕಾಗೈತೆ ಖುಷಿ ಪಡ್ತಾರಲ್ಲ, ಅವ್ರು ಬಂದು ರೊಕ್ಕ ಹಾಕೋದು, ಅಲ್ಲಿ ತಳಗಡೆ ಹೆಸರು ಬರ್ಸೋದು. ವೇದಿಕೆ ಎಡಭಾಗದಲ್ಲಿ ಹೆಸರನ್ನು ನಾವು ಬರ್ಕೋತಿರ್ತೀವಿ. ಒಬ್ರು ಸರ್ ಕೂತಾರ, ಹೆಸರು ಬರ್ಕೋತಾರೆ. ನಿಮ್ಗೆ ಯಾರ್ಯಾರು ಹಣ ಹಾಕ್ಯಾರ ಅವ್ರೆಲ್ಲರದು ಹೆಸರನ್ನು ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರೆ ಹೇಳ್ಬಿಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ಈಗ ಹಾಡು ಪ್ರಾರಂಭ ಆಗ್ತಾವು. ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಈ ನಮ್ಮ ಮೇಳಕ್ಕೆ ನಮ್ಮ ಆನಂದ್ ಅವರು, ಆನಂದ್ ಅಗದಿ ಕರೆಕ್ಟ್ ಇಟ್ಟಿರ್ತಮ್ಮ. ಹಿಂಗ ಏನಂತ ಕೇಳಿದ್ರೆ ಹೊತ್ತಿರ್ತಕ್ಕ ನಿನ್ನ ಮೈಕ್ ಸೆಟ್ ಹಿಂಗ ಇರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಅಣ್ಣ ಇಮ್ಯಾಳ ಅಣ್ಣನ ಹೆಸರು ಹೇಳೋಣ, ನಿಂದು ಹೇಳಲಿಲ್ಲ ಅಣ್ಣ. ಎಲ್ಲೂ ಅಣ್ಣ, ಎಲ್ಲೂ ಅಣ್ಣ, ಮತ್ತ ಎಲ್ಲೂ ಅಣ್ಣ ಅಂಕಲ್ಗೆ ಮತ್ತು ಎದ್ನಿಲ್ಲ ತಮ್ಮ. ನಮ್ಮಲ್ಲಿ ರಾಮ ಲಕ್ಷ್ಮಣ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ 2-3 ಬಹುಮಾನಗಳನ್ನು ಕೊಟ್ಟಾರ. ರಾಮ ಲಕ್ಷ್ಮಣ ಅಣ್ಣ ತಮ್ಮರ ಇವರು ಕೂಡ ಡೊಳ್ಳಿನ ಹಾಡಿನ ಒಳಗ ಅಣ್ಣ ತಮ್ಮ ಇಬ್ಬರು ಕೂಡ ಹಾಡಾಕ ಬಂದಾರ. ಒಂದ್ಸರಿ ಜೋರಾದ ಚಪ್ಪಾಳೆ ಅಂತ ತಟ್ಟೋಣ ಸರ್. ಈ ಮೇಲಿಗೆ ಧನ್ಯವಾದಗಳು ಸರ್. ಪದ್ಯವನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
Hello hello hello. ಆತ್ಮೀಯರೇ, ಇನ್ನೊಂದು ಮರ್ತೀನಿ ನಾನು. ಕೋಳಿಗುಡ್ಡದ ಇತಿಹಾಸ ಹೇಳಿದಿರಲ್ಲ ರೀ.
ಹಲೋ.
ಅವ್ರ ಹಿಂದ ಹೆಳುವಿದ್ರು ಏನೋ ಗೊತ್ತಿಲ್ಲ ನನಗೆ. ನೋಡಿ ಸರ್, 2011ರಾಗ ಗಣತಿ ಆದದ ಇತಿಹಾಸ, ನಿಮ್ಮ ಊರಾಗ ಯಾರ್ಯಾರು ಏನೇನು ಅದಾರ ಅನ್ನತಕ್ಕಂಥದ್ದು ಎಲ್ಲ ಹೇಳಿದ್ರು. ಕೋಳಿ ಗುಡ್ಡಕ್ಕೆ ಹಿಂದೆ ಕಾಳಿ ಅಂತ ಕರಿತಿದ್ರು, ಆಕೆ ಕಾಳಿಕಾದೇವಿ ಗುಡ್ಡದೊಳಗೆ ನಡೆದಾಳ. ಒಂದ್ಸಾರಿ ಚಪ್ಪಾಳೆ ತಟ್ಟಬೇಕು ಎದ್ದಿಲ್ಲ ನಾ. ಸೊನ್ನದ ಶರಣು ಮಾಸ್ತರ್ ಅಂತ ಹೇಳಿ, ಸೊನ್ನದ ಶರಣು ಮಾಸ್ತರ್ ನನ್ನ ಆತ್ಮೀಯ ಸ್ನೇಹಿತರು. ಯಾಕಂತ ಕೇಳಿದ್ರೆ ನಂದು ಒಂದು ಡೊಳ್ಳಿನ ಹಾಡಿನ ಸಂಘ ಇರೋದ್ರಿಂದ ನಮ್ಮ ತಮ್ಮ ಮಾರುತಿ ಗಂಟಿ ಹಾಡ ನಾ ಇಲ್ಲಿ ಎರಡು ಮೂರು ಸರಿ ಹಾಡಿ ಹೋಗಿದ್ದೀನಿ ಬಂದ. ಇವತ್ತ ಉತ್ತರ ಕರ್ನಾಟಕ ಅಷ್ಟಲ್ಲ, ಉತ್ತರ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಡೊಳ್ಳಿನ ಹಾಡನ್ನ ಹಾಡಿ ನನಗೆ ಸಾಥ್ ಕೊಟ್ಟಂತ ವ್ಯಕ್ತಿ ಯಾರಂತ ಕೇಳಿದ್ರೆ ನಮ್ಮ ಶರಣು ಮಾಸ್ತರ್ಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಹಾಲು ಮತದೊಳಗ ಎಷ್ಟು ಓದ್ಕೊಂಡಾನ ಸರ್. ಇವ್ರು ಏನದಾರ ಅದಕ್ಕೆ ನೋಡಾಕ್ ಸಿಂಪಲ್ ಅದಾನ, ಡಿಪ್ಲೊಮಾ ಕಾಲೇಜ್ ಲೆಕ್ಚರರ್ ಅದಾರ ಸರ್, ತಮಗೆಲ್ಲರಿಗೂ ಗೊತ್ತಿರಬೇಕು ಸರ್.
ಹೌದು.
ಇಂಗ್ಲಿಷ್ ಮಾತಾಡಕತ್ತರಂದ್ರ ಅದು ಫಾರಿನ್ ಇಂಗ್ಲಿಷ್ ಮಾತಾಡ್ತಾರೋ, ಇಂಡಿಯಾ ಇಂಗ್ಲಿಷ್ ಮಾತಾಡ್ತಾನೋ ಅಂತ ಒಬ್ಬ ಒಳ್ಳೆಯ ಶಿಕ್ಷಣ ಪಡೆದಿರ್ತಕ್ಕಂಥ ವ್ಯಕ್ತಿ ಇವತ್ತು ಸಂಭಾಷಣೆ ಕಾರ್ಯಕ್ಕೆ ಬಂದಿದ್ದಾರೆ. ಶರಣು ಮಾಸ್ತರ್, ತಮಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ ಸರ್. ಪದ್ಯವನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ.
ಹಲೋ.
ಹಲೋ.